ಗಲಿಬಿಲಿ ಹುಟ್ಟೀತು ಎರಡೇಳು ಲೋಕಕ್ಕೆ, ಉತ್ತರ ದಿಕ್ಕಿಗೆ ಉರಿದೆದ್ದು ಬರುತ್ತಾದೆ ಕೇಳಿರಣ್ಣ, ಸುತ್ತೀತು ದಿಲ್ಲಿ ಎಂದು ಪ್ರಾಂತದೊಳಗೆಲ್ಲ ಸೇನೆ ಕೇಳಿರಣ್ಣ. ನಮಸ್ಕಾರ ವೀಕ್ಷಕರೇ, ಕಾಲಜ್ಞಾನ ನಿರ್ಣಯ ಬುಕ್ಕು ಉಳವಿ ಚನ್ನಬಸವಣ್ಣ ಸ್ವಾಮಿಗಳು ಕೊಟ್ಟಿರುವಂಥ ಈ ಬುಕ್ಕಲ್ಲಿರುವಂಥ ಎಷ್ಟೋ ವಿಷಯಗಳನ್ನ ತಿಳಿಸಿದ್ದೀನಿ. ಇದರಲ್ಲಿ ಮೆನ್ಷನ್ ಮಾಡ್ತಾನೆ ಇದ್ದಾರೆ. ಕಳ್ಳ ಗುರುಗಳನ್ನ, ಕಳ್ಳ ಸ್ವಾಮೀಜಿಗಳನ್ನ, ಕಳ್ಳರನ್ನ ನಂಬಿ ಭಕ್ತರು ಮೋಸ ಹೋಗ್ಬೇಡಿ. ಭಕ್ತಿ ಮಾರ್ಗ ಅಂದ್ರೆ ಯಾವುದು, ನಿಜವಾದ ಸ್ವಾಮಿಗಳು ಯಾರು? ಆಡಂಬರದ ಜೀವನ ನಡೆಸೋರೆಲ್ಲ ಸ್ವಾಮೀಜಿಗಳಲ್ಲ. ತನ್ನ ಸ್ವಾರ್ಥಕ್ಕೋಸ್ಕರ ಬದುಕದೆ ಸಮಾಜಕ್ಕೋಸ್ಕರ ಬದುಕ್ತಾ ಇರ್ತಾರಲ್ಲ ಅಂಥವ್ರು ನಿಜವಾದ ಸ್ವಾಮೀಜಿಗಳು. ತನ್ನ ಸ್ವಾರ್ಥಕ್ಕೋಸ್ಕರ ಮಾಡ್ಕೊಂಡು ಆಸ್ತಿ ಮಾಡ್ಕೊಂಡು ಕಾರುಗಳಲ್ಲಿ ಸುತ್ಕೊಂಡು ಕೈಯಲ್ಲೆಲ್ಲ ಉಂಗುರಗಳು ಹಾಕೊಂಡು ಮೈ ತುಂಬ ಒಡವೆಗಳು ಹಾಕೊಂಡು ಮೆರೀತಾ ಇರೋರೆಲ್ಲ ನಿಜವಾದ ಸ್ವಾಮಿಗಳಲ್ಲ. ಅಂಥವ್ರನ್ನ ನಂಬ್ಕೊಂಡು ಭಕ್ತಿ ಮಾರ್ಗ ತೋರಿಸ್ತೀವಿ ಅಂತ ನಿಮಗೆ ಮೋಸ ಮಾಡಿ ಅವರು ಖುಷಿಯಾಗಿರ್ತಾರೆ. ಅದೇ ಅವರ ಕರ್ಮ ಫಲ ಅವ್ರು ಅನುಭವಿಸ್ಲೇಬೇಕಾಗತ್ತೆ. ಬಟ್ ಅದಕ್ಕೂ ಸಮಯ ಅನ್ನೋದು ಬರುತ್ತೆ. ಆದ್ರೆ ಜನ ಅದರಿಂದ ಹೊರಗಡೆ ಬನ್ನಿ, ನಿಜವಾದ ಗುರುಗಳನ್ನ ಹುಡ್ಕೊಳ್ಳುವಂಥ ಕೆಲಸ ಮಾಡಿ, ಒಳ್ಳೆ ಕೆಲಸಗಳನ್ನ ಮಾಡಿ. ನೀವು ಅಂಥವ್ರಿಗೆ ಸಪೋರ್ಟ್ ಮಾಡೋದ್ರಿಂದ ನಿಮ್ಮನ್ನ ಕೆಟ್ಟದು ಅನ್ನೋದು ಕಾಡುತ್ತೆ, ಕರ್ಮಗಳು ಕೂಡ ಕಾಡುತ್ತೆ. ಅವ್ರು ಮಾಡೋ ಕರ್ಮದಲ್ಲಿ ನಿಮಗೂ ಫಲ ಅನ್ನೋದು ಸಿಗುತ್ತೆ ಅಂತಾನೆ ಅವ್ರ ವಚನಗಳಲ್ಲಿ ತಿಳಿಸೋ ಕೆಲಸ ಮಾಡಿದ್ರು. ಇನ್ನ ಮುಂದೆ ಅಂತ ವಚನಗಳಿದೆ ತಿಳ್ಕೊಳ್ಳೋ ಕೆಲಸ ಮಾಡೋಣ. ಇಲ್ಲಿ ಅವ್ರು ತಿಳಿಸ್ತಾ ಹೋಗ್ತಾರೆ, ದೊಡ್ಡ ದೆವ್ವದ ಗಂಡನು ಬರುತ್ತಾನೆ, ಅಡ್ಡ ಬಿದ್ದು ಇದಿರೋ ಕೊಳ್ಳಿರಿ ಬೇಗನೆ, ಗುಡ್ಡ ಬೇಗನೇರಿ ಗುರುವಿನ ಕರುಣವ, ದೊಡ್ಡದಾಕೆ ಉಳುವಿಲ್ಲ ಸಣ್ಣದಾಕೆ ಉಳುವುಂಟು. ಇಲ್ಲಿ ಗುರುವಿನ ಕರುಣೆಗೆ ಪಾತ್ರರಾಗಿ ನೀವು ಗುರುನ ನಂಬಿ ಅಂತ ಗುರುನ ಹುಡ್ಕೋ ಕೆಲಸ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸಾಕ್ಷಾತ್ ಗುರುಗಳು ಎಲ್ಲಿರ್ತಾರೆ ಅಂತ ನೀವು ಪ್ರಶ್ನೆ ಕೇಳ್ಬೋದು, ಒಳ್ಳೆ ಗುರುನ ಯಾವ ರೀತಿ ಹುಡ್ಕೋಬಹುದು ಅಂತ. ಕೆಲವೊಬ್ರು ಗುರುಗಳು ಜನರ ಮಧ್ಯೆ ಅಷ್ಟು ಈಸಿಯಾಗಿ ಸಿಗೋದಿಲ್ಲ, ಜನರಿಂದ ದೂರ ಉಳಿಯೋ ಕೆಲಸ ಮಾಡ್ತಾರೆ. ಕೆಲವೊಬ್ರನ್ನ ಮಾತ್ರ ಚೂಸ್ ಮಾಡಿ ಅಂಥವ್ರಿಗೆ ಮಾತ್ರ ಒಳ್ಳೆ ದಾರಿನ ತೋರಿಸ್ತಾ ಹೋಗ್ತಾರೆ. ಅಂತ ದಾರಿನ ನೀವು ಫಾಲೋ ಮಾಡಿ. ಅದನ್ನ ಬಿಟ್ಟು ನೀವು ಯಾವ್ಯಾವ ದಾರಿಗೆ ಹೋಗೋದ್ರಿಂದ ನಿಮಗೆ ಕಷ್ಟ ಕಾಲ ಅನ್ನೋದು ಬರುತ್ತೆ ಅಂತಾನೆ ಇವರು ತಿಳಿಸಿದ್ದಾರೆ. ದೊಡ್ಡದಕ್ಕೆ ಉಳುವು ಅನ್ನೋದಿಲ್ಲ, ಸಣ್ಣದಕ್ಕೆ ಉಳುವು ಅನ್ನೋದು ಇರುತ್ತೆ. ಅಂದ್ರೆ ದೊಡ್ಡ ದೊಡ್ಡ ಜನ ಮೋಸ ಮಾಡಿ ಬದುಕ್ತಾ ಇರ್ತಾರಲ್ಲ, ಅಂತವ್ರಿಗೆ ಉಳಿಗಾಲ ಅನ್ನೋದಿರೋದಿಲ್ಲ ಅಂತ ತಿಳಿಸಿದ್ದಾರೆ. ಅಗಳಲ್ಲಿ ಜನಿಸಿದ ಅಣ್ಣತಾ ಬರುತ್ತಾನೆ, ಹೋಗುವರೆ ನೀಟಾಗಿ ಹೋರಾಟ ಹೆಚ್ಚೀತು, ಸಗುಣ ನಿರ್ಗುಣ ನಿಜಲಿಂಗ ದೇವರ ದೇವ, ಅಗಿಯ ಪಾಪದ ಬೇರು ಚಲಕಂದ ಬರುತ್ತಾನೆ. ಹಗಳಲ್ಲಿ ಜನಿಸಿದ ಅಣ್ಣತಾ ಬರುತ್ತಾನೆ. ಹಗಳ ಅನ್ನೋ ಪದದ ಅರ್ಥ ನಿಜವಾಗ್ಲೂ ನನಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ಇದ್ರೆ ಗೊತ್ತಿಲ್ಲ ಅಂತ ಒಪ್ಕೊಂಡ್ಬಿಡ್ಬೇಕು. ತಿಳ್ಕೊಳ್ಳೋಣ, ತಿಳ್ಕೊಂಡಾಗ ಅದರ ಅರ್ಥಗಳು ನಮಗೂ ಅರ್ಥ ಆಗುತ್ತೆ. ಇನ್ನ ಅವರು ಬರೋ ಸಮಯದಲ್ಲಿ ಹೋರಾಟಗಳು ಹೆಚ್ಚಾಗ್ತಾ ಹೋಗುತ್ತೆ, ಜನರು ಹೋರಾಟ ನಡೆಸ್ತಾ ಇರ್ಬೇಕಾಗತ್ತೆ. ಅಂತ ಸಮಯದಲ್ಲಿ ಚನ್ನಬಸವಣ್ಣವರು ಬಂದು ಪಾಪದ ಬೇರುಗಳನ್ನ ತೆಗಿತಾ ಹೋಗ್ತಾರೆ. ಪಾಪ ಮಾಡಿದವ್ರನ್ನ ಯಾವ ರೀತಿ ಹಿಂಸೆ ಕೊಟ್ಟು ಕೊಲ್ಬೇಕು ಆ ರೀತಿ ಕೊಲ್ತಾ ಹೋಗ್ತಾರೆ. ಅದನ್ನ ಅರ್ಥ ಮಾಡ್ಕೊಳ್ಳಿ ಅಂತ ತಿಳಿಸಿದ್ದಾರೆ. ಕೋಲು ಇಲ್ಲದ ಕೊಲೆ, ಹಗ್ಗವಿಲ್ಲದ ಪೆಟ್ಟು, ಸೋಲು ಗೆಲುವು ಬೇಕೆಂದು ದುರ್ಗೇರು ಬರುತ್ತಾರೆ. ಇಲ್ಲಿ ಕೋಲು ತಗೊಂಡು ಏಟನ್ನ ಕೊಡೋದಿಲ್ಲ, ಆದ್ರೂ ಮನುಷ್ಯರು ಸಾಯ್ಬೇಕಾಗತ್ತೆ.
ಹಗ್ಗ ಇಲ್ಲದೆ ಹೊಡಿತಾರೆ, ಆದ್ರೂ ಏಟು ಅನ್ನೋದು ಬೀಳುತ್ತೆ. ಸೋಲು ಗೆಲುವಿನ ದುರ್ಗೆಯರು ಬರ್ತಾರೆ, ಅರ್ಥ ಮಾಡ್ಕೊಳ್ಳಿ. ಗಲಿಬಿಲಿ ಹುಟ್ಟೀತು ಎರಡೇಳು ಲೋಕಕ್ಕೆ, ಉತ್ತರ ದಿಕ್ಕಿಗೆ ಉರಿದೆದ್ದು ಬರುತ್ತಾದೆ ಕೇಳಿರಣ್ಣ, ಸುತ್ತೀತು ದಿಲ್ಲಿ ಎಂದು ಪ್ರಾಂತದೊಳಗೆಲ್ಲ ಸೇನೆ ಕೇಳಿರಣ್ಣ. ಈ ಮಾತುಗಳನ್ನೆಲ್ಲ ಎಷ್ಟೋ ಸಲ ಹೇಳ್ಬಿಟ್ಟಿದ್ದಾರೆ ಆಲ್ರೆಡಿ ಗುರುದೇವ್ ಸರ್, ಇನ್ನು ಬೇರೆ ಬೇರೆಯವರು ಹೇಳಿದ್ದಾರೆ. ಡೆಲ್ಲಿಯ ಸುತ್ತಮುತ್ತ ಸೇನೆ ಅನ್ನೋದು ಸುತ್ತುತ್ತೆ, ಸೇನೆ ಅವಶ್ಯಕತೆ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂಥದ್ದು ಏನೇನ್ ಬರ್ಬೋದು ಅರ್ಥ ಮಾಡ್ಕೊಳ್ಳಿ. ಎಮರ್ಜೆನ್ಸಿ ಸಿಚುಯೇಷನ್ ಬರ್ಬೋದು, ಇಲ್ಲ ಯುದ್ಧಗಳ ದಾಳಿನೂ ಆಗಬಹುದು ಡೆಲ್ಲಿಯ ಸುತ್ತಮುತ್ತ ಇರುವಂತ ಜಾಗಗಳಿಗೆ. ಅಂತ ದಿನಗಳು ಕೂಡ ಬರುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ರಾಮರಾಯರು ಎಲ್ಲ ಬಾಯನ್ನು ಬಿಡುತ್ತಾರೆ ಕೇಳಿರಣ್ಣ, ರಾಜ್ಯವು ತೊರೆದು ರಂಗಳಿಸಿ ಬಿಟ್ಯಾರು ಕೇಳಿರಣ್ಣ. ರಾಜ್ಯನ ಬಿಟ್ಟು ಹೋಗ್ತಾರೆ, ರಂಗೋಲಿ ಹಾಕುವಂತ ಕಾಲ ಬರುತ್ತೆ ಅಂತ ತಿಳಿಸಿದ್ದಾರೆ. ಅಸಮಾನ ದಿನಗಳು ಬಸವಣ್ಣ ಬರುತ್ತಾನೆ ಕೇಳಿರಣ್ಣ, ದಶದಿಕ್ಕಿನೊಳಗೆಲ್ಲ ಹೊಸಪರಿಹಾದಾವು ಕೇಳಿರಣ್ಣ, ಕತ್ತಲು ಕವಿದೀತು ಕಡದಾಟ ಹಂಪಿಯಲ್ಲಿ ಕೇಳಿರಣ್ಣ, ರಕ್ತಾದ ಎಣೆಗಳು ಸೂಸಿ ತೇಲಾಡಾವು ಕೇಳಿರಣ್ಣ. ಇಲ್ಲಿ ಹಂಪಿಲಿ ರಕ್ತದ ಹೊಳೆ ಅನ್ನೋದು ಹರಿಯುತ್ತೆ, ಅಲ್ಲೂ ಕೂಡ ಹೆಣಗಳು ಬಿದ್ದು ಒದ್ದಾಡ್ತವೆ ಅಂತ ಹೇಳಿದ್ದಾರೆ. ಯಾಕೆ ಅನ್ನೋದನ್ನು ತಿಳಿಸ್ತಾ ಹೋಗಿದ್ದಾರೆ ಮುಂದಿನ ವಚನಗಳಲ್ಲಿ. ಅಲ್ಲಿ ಏನೇನ್ ನಡೆಯುತ್ತೆ, ಭಂಡಾರಕ್ಕೋಸ್ಕರ ಯಾವ ರೀತಿ ಹೋರಾಟಗಳಾಗತ್ತೆ, ಅದರಿಂದ ರಕ್ತ ಕೋಡಿ ಹರಿಯುತ್ತೆ ಅಂತಾನೆ ತಿಳಿಸಿರೋದು ಅವರು ಕೂಡ. ಮಡದಿ ಮಕ್ಕಳನ್ನೆಲ್ಲ ಅಡವಿಯ ಒಗಿಸ್ಯಾರು ಕೇಳಿರಣ್ಣ, ಅಲ್ಲಿ ಗಿಡಗಳ ಮರೆ ಮಾಡಿ ತಪ್ಪಲು ತಿನಿಸ್ಯಾರು ಕೇಳಿರಣ್ಣ, ಮನಿಮಾರಿ ಎಂಬುವ ನೆನಪಿಗೆ ಉಳಿಯಾವು ಕೇಳಿರಣ್ಣ, ಮನವು ಏಸದೆ ಬೆಂಕಿ ತಮಗೆ ತಮಗೆ ಹಚ್ಚಾರು ಕೇಳಿರಣ್ಣ. ಇಲ್ಲಿ ಇನ್ನೊಂದು ಮಾತು ಹೇಳ್ತಾರೆ, ಮಡದಿ ಮಕ್ಕಳನ್ನೆಲ್ಲ ಕಾಡಲ್ಲಿ ತಗೊಂಡೋಗಿ ಉಳಿಸಿ ಅಲ್ಲಿರುವಂತ ಸೊಪ್ಪು ಸದೆಯ ಗೆಡ್ಡೆ ಗೆಣಸನ್ನ ತಿನ್ನಿಸಿ ಉಳಿಸ್ಕೊಳ್ಳುವಂತ ಕಾಲ ಮಾಡ್ತಾರೆ. ಕೊನೆಗೂ ಕೂಡ ತಮಗೆ ಉಳಿಗಾಲ ಇಲ್ಲ ಅಂತ ಅರ್ಥ ಮಾಡ್ಕೊಂಡು ಅವರು ಅವ್ರಿಗೆ ಬೆಂಕಿ ಹಚ್ಕೊಂಡು ಸಾಯೋ ಕಾಲ ಬರುತ್ತೆ. ಅಂತ ದಿನಗಳನ್ನ ನೀವು ನೋಡ್ಬೇಕಾಗುತ್ತೆ ಅಂತ ತಿಳಿಸಿದ್ದಾರೆ. ಎಣದ ಬಣಿವೆಗಳು ಎಣಿಕೆ ಇಲ್ಲದೆ ಬಿದ್ದಾವು ಕೇಳಿರಣ್ಣ, ನಾಡ ನಾಯಿಗಳು ತಿಂದು ದಮ್ಮನೆ ದಣಿದಾವು ಕೇಳಿರಣ್ಣ, ಹಾದಿ ಬೀದಿಲಿ ಎಣದ ಅಡಿಗನಾರು ತಲಿಹಾವು ಕೇಳಿರಣ್ಣ, ಹದ್ದು ಕಾಗೆಗಳು ಹಬ್ಬಾವ ಮಾಡ್ಯಾವು ಕೇಳಿರಣ್ಣ. ಇಲ್ಲಿ ಎಣದ ಬಣವೆಗಳು ಜಾಸ್ತಿ ಆಗ್ತಾ ಹೋಗ್ತವೆ. ಇನ್ನ ನಾಡಿನಲ್ಲಿರುವಂತ ನಾಯಿಗಳು ಹೆಣ ತಿಂದು ಬದುಕುವಂತ ಕಾಲ ಬರುತ್ತೆ. ಅಂದ್ರೆ ಮನುಷ್ಯರು ಇರೋದಿಲ್ಲ ಊಟ ಹಾಕೋದಕ್ಕೆ, ಮನುಷ್ಯರ ದೇಹನೇ ತಿಂದು ನಾಯಿಗಳು ಬದುಕುವಂತ ಕಾಲ ಬರುತ್ತೆ. ಆದಿ ಬೀದಿಲಿನಲ್ಲಿ ಎಲ್ಲಾ ಕಡೆ ಹೆಣದ ವಾಸನೆ ಅನ್ನೋದು ತುಂಬೋಗಿರುತ್ತೆ. ಹದ್ದು ಕಾಗೆಗಳು ಹಬ್ಬನ ಮಾಡ್ತಾ ಇರ್ತವೆ, ಹೆಣ ತಿಂದು ಬದುಕ್ತಾ ಇರ್ತವೆ, ಇಂಥದ್ದೆಲ್ಲ ನಡೀತವೆ. ಅಡವಿಯೂ ಉಳಿಯದಂತೆ ಬಲುಸೂರಿ ಮಾಡ್ಯಾರು ಕೇಳಿರಣ್ಣ, ತರಿದ ತಪ್ಪಲು ತಂದು ಅಭಿಮಾನ ಮುಚ್ಚಾರು ಕೇಳಿರಣ್ಣ. ಇಲ್ಲಿ ಅಡವಿಗಳನ್ನೇ ಇಲ್ಲದೆ ಇರೋ ಹಾಗೆ ನಾಶ ಮಾಡೋದಕ್ಕೆ ಜನರು ಹೋಗ್ತಾ ಇದ್ದಾರೆ. ಕೊನೆಗೆ ಅವರ ಪರಿಸ್ಥಿತಿ ಯಾವ ತರ ಆಗುತ್ತೆ ಅಂದ್ರೆ, ಅಡವಿನಲ್ಲಿರುವಂತ ಗಿಡ ಮರ ಸೊಪ್ಪು ಸದೆಗಳಿಂದನೇ ಮಾನ ಮುಚ್ಕೊಳ್ಳುವಂತ ಕೆಲಸ ಮಾಡ್ಬೇಕಾಗುತ್ತೆ. ದನಕರು ಕುರಿಮಾರಿ ನೆನವಿಗೆ ಉಳಿಯಾವು ಕೇಳಿರಣ್ಣ, ಘನವಾಗಿ ಸೂರ್ಯಾಡಿ ತಮ್ಮ ತಮಗೆ ವೈದ್ಯಾರು ಕೇಳಿರಣ್ಣ. ಇಲ್ಲಿ ದನ ಕರು ಕುರಿಗಳನ್ನೆಲ್ಲ ಮಾರ್ಕೊಂಡು ಬದುಕಿರ್ತಾರೆ. ಅವುಗಳು ಬರೀ ನೆನಪಾಗಿ ಮಾತ್ರ ಉಳಿದಿರ್ತವೆ. ಇನ್ನು ಪ್ರಕೃತಿ ವಿಕೋಪದಲ್ಲಿ ಅವುಗಳು ಕೂಡ ನಶಿಸಿ ಹೋಗಿ ಅವುಗಳು ನೆನಪಾಗಿ ಮಾತ್ರ ಉಳಿತವೆ. ಇದೆಲ್ಲ ಅವರಿಗೆ ಘನವಾಗಿ ಕಾಡ್ತಾ ಇರುತ್ತೆ. ದರೆದೊರೆ ಎನ್ನದೇ ಪುರವ ತೊರೆದಾರು ಕೇಳಿರಣ್ಣ, ಬಿತ್ತದ ಹೊಲಗಳು ತೊರೆದಾರು ಕೇಳಿರಣ್ಣ, ಕಾರಿದ ಕೋಳಿಗೆ ಕೇರೆಲ್ಲ ಹೊಡೆದಾಡಿ ಕೇಳಿರಣ್ಣ, ಹೋರಾಟ ಧೂಳು ಕೇರಿ ಬಲು ಒದರಿಸುತ್ತಾ ಕೇಳಿರಣ್ಣ.
ಇಲ್ಲಿ ದರೆ ದೊರೆ ಎನ್ನುವ ಪುರವ ತೊರೆದಾರು. ದರೆಗಳನ್ನ ಇಲ್ಲಿ ದರೆ ದೊರೆ ಅಂದ್ರೆ ಭೂಮಿನ ಆಳುವಂಥವ್ರು ಎಲ್ಲರೂ ಕೂಡ ಇರುವಂಥ ಜಾಗಗಳನ್ನ ಬಿಟ್ಟು ಹೋಗ್ತಾರೆ. ಅವ್ರಿಗೇನು ಬದುಕೋ ದಾರಿಗಳನ್ನ ನೋಡ್ಕೊಳ್ತಾರೆ. ದುಡ್ಡಿದೆ, ಎಲ್ಲೋ ಒಂದ್ ಕಡೆ ಹೋಗಿರ್ತಾರೆ, ಬಟ್ ಆದ್ರೆ ಅವರ ಕರ್ಮದ ಫಲ ಅನ್ನೋದನ್ನ ಅವ್ರು ಅನುಭವಿಸ್ಲೇಬೇಕಾಗುತ್ತೆ. ಆ ಸಮಯ ಬರುತ್ತೆ ಅವ್ರಿಗೂ ಕೂಡ. ಇನ್ನ ಬಿತ್ತಿದ ಹೊಲಗಳನ್ನ ಬಿಟ್ಟು ಹೋಗುವಂತ ಕಾಲ ಬರುತ್ತೆ. ಬೆಳೆಗಳನ್ನ ಬೆಳೆಯೋದಕ್ಕೆ ಹೊಲಗಳನ್ನ ಬಿತ್ತಿರ್ತೀವಿ, ಅಂತ ಜಾಗಗಳನ್ನ ಕೂಡ ಬಿಟ್ಟು ಹೋಗುವಂತ ಕಾಲ ಬರುತ್ತೆ ಅಂತ ಇವ್ರ ವಚನಗಳಲ್ಲಿ ತಿಳಿಸೋ ಕೆಲಸ ಮಾಡಿದ್ದಾರೆ. ಇನ್ನ ಕಾರಿದ ಕೋಳಿಗೆ ಊರಿನ ಜನರೆಲ್ಲ ಒಡೆದಾಡೋ ಕಾಲ ಅನ್ನೋದು ಬರುತ್ತೆ. ಹಸಿವು ಅನ್ನೋದು ಮನುಷ್ಯನ ಕಾಡುತ್ತೆ ಅನ್ನೋದು ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕು. ಸುತ್ತಮುತ್ತ ಕಣ್ಣು ಚಕ್ರ ಮುಖದ ಬಾಯಿ ಕೇಳಿರಣ್ಣ, ಅರ್ಥವಾದ ಹಲ್ಲು ಕಿತ್ತು ಗುದ್ದಲಿಯಂತೆ ಕೇಳಿರಣ್ಣ, ಹಿಂಡು ದೈತ್ಯರಿಗೆಲ್ಲ ಹಿರಿಯಾಳು ಚೌಡಮ್ಮ ಕೇಳಿರಣ್ಣ. ಚೌಡಿಯ ಅವತಾರ ಯಾವ ತರ ಇರುತ್ತೆ ಅನ್ನೋದನ್ನ ತಿಳಿಸ್ತಾ ಇದ್ದಾರೆ. ಆಕೆಯು ವರವನ್ನು ಪಡೆದು ಮನಪೂತ ಬರುತ್ತಾಳೆ ಕೇಳಿರಣ್ಣ, ಕೋರ ದವಡೆಯು ಹಲ್ಲು ಮಾರುದ್ದ ಮುಖದವಳು ಕೇಳಿರಣ್ಣ, ಹಾರಿ ಹಾರಿ 700 ಮುರಿದಾಳು ಕೇಳಿರಣ್ಣ, ಹಿಂದೆ ಮುಂದೆ ಪಾಪದ ಒಂಟಿಗಣ್ಣಿನ ಭೂತ ಕೇಳಿರಣ್ಣ, ತಿಂದು ತೇಗಿತು ಆನಂದ ಪಟ್ಟೀತು ಕೇಳಿರಣ್ಣ. ಇಲ್ಲಿ ದುರ್ಗಿ ಚೌಡಿಯ ಅವತಾರ ಯಾವ ತರ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಒಂಟಿ ಗಣ್ಣಲ್ಲಿರುವಂತ ಆ ಚೌಡಿ ಮನುಷ್ಯರನ್ನ ಯಾವ ರೀತಿ ಬಲಿ ಪಡೀತಾಳೆ ಅನ್ನೋದನ್ನ ತಿಳಿಸ್ತಾ ಇದ್ದಾರೆ. ಇವರು ಯಾವ ರೀತಿ ತಿಳಿಸಿದಾರೋ ನಿಜವಾಗ್ಲೂ ಅರ್ಥ ಆಗೋದಿಲ್ಲ ಈ ಪದಗಳು. ಇಲ್ಲ ಏಲಿಯನ್ಸ್ ಅಟ್ಯಾಕ್ ಆಗುತ್ತಾ, ಇಲ್ಲ ಬೇರೆ ಬೇರೆ ಏನೇನಾದ್ರೂ ಆಗೋಗುತ್ತೋ ಏನೋ ನೋಡ್ಬೇಕು. ಈಗ ನಾವು ಏಲಿಯನ್ಸ್ ಎಲ್ಲ ಕೆಟ್ಟವರು ಕೆಟ್ಟವರು ಅಂತ ಪ್ರಚೋದನೆ ಮಾಡಿ ಮಾಡಿ ನಮ್ಗೆ ಹೆಂಗಾಗೋಗಿದೆ ಅಂದ್ರೆ, ಏಲಿಯನ್ಸ್ ಬಂದ್ರು ಅಂದ್ರೆ ಅವ್ರ ಮೇಲೆ ದಾಳಿ ಮಾಡ್ಬಿಡೋಣ ಅನ್ನೋ ಪ್ರಯತ್ನ ನಾವೇ ಮಾಡ್ಬಿಡ್ತೀವೇನೋ. ಕಾರಣ ಅವ್ರು ಕೆಟ್ಟವರೋ ಇಲ್ವೋ ನಮಗಂತೂ ಗೊತ್ತಿಲ್ಲ. ಅವ್ರು ಒಳ್ಳೆ ವಿಷಯಕ್ಕೆ ಬಂದಿರ್ಬೋದು, ನಾವು ದಾಳಿ ಮಾಡ್ತಿದೀವಿ ಅನ್ನೋದಕ್ಕೋಸ್ಕರ ಅವರು ಮತ್ತೆ ನಮ್ಮ ಮೇಲೆ ಪ್ರತಿ ದಾಳಿ ಮಾಡ್ಬೋದು. ಆ ದಾಳಿಗಳಿಂದ ಮನುಷ್ಯರು ಬಲಿ ಆಗ್ಬೋದು ಅಂತ ಕಾಲ ಕೂಡ ಬರುತ್ತೇನೋ, ಕಾಯ್ದು ನೋಡ್ಬೇಕು. ಈಗ ನಮ್ಗೆ ಯಾವ ರೀತಿ ಮನಸ್ಸಿಗೆ ತುಂಬಿಟ್ಟಿರ್ತಾರೆ ಅಂದ್ರೆ ಇದು ಕೆಟ್ಟದು ಇದು ಕೆಟ್ಟದು ಅಂತ ತುಂಬಿರ್ತಾರಲ್ಲ, ಅದೇ ರೀತಿ ನಾವು ಬದುಕ್ತಾ ಇರ್ತೀವಿ. ಟಕ್ಕಂತ ಅದನ್ನ ನೋಡಿದ ತಕ್ಷಣ ಇದು ಕೆಟ್ಟದು ಅಂತ ಹೇಳ್ಬಿಟ್ಟು ನಾವು ಅದ್ರ ಮೇಲೆ ಆಕ್ರಮಣ ಮಾಡೋದಕ್ಕೆ ಹೋಗುವಂತ ಪರಿಸ್ಥಿತಿ ನಮ್ಮ ಮನಸ್ಥಿತಿ ಬಂದ್ಬಿಡುತ್ತೆ. ಅದರಿಂದ ನಾವು ಕಷ್ಟಗಳನ್ನ ಅನುಭವಿಸಬೇಕಾದಂತ ಪರಿಸ್ಥಿತಿ ಬರಬಹುದು. ಇದೆಲ್ಲ ನಡೆಯುತ್ತೆ, ಅರ್ಥ ಮಾಡ್ಕೊಳ್ಳಿ ಅಂತ ತಿಳಿಸಿದ್ದಾರೆ. ಬಂಡಿಗಾಲಿಯಂತೆ ಕಿವಿಯೋರು ಬೇರೊಂದು ಪೌಚಾಗಿ ಊರೂರು ನರಸುತ್ತ ಉದಯಕ್ಕೆ ಬರುತ್ತಾರೆ ಕೇಳಿರಣ್ಣ, ನೀರ ಹೊಳೆಯಲ್ಲಿ ನಿಂದುದಾರೆಂದು ಗದ್ದಲಿಸಿ ಯಾರು ಕೇಳಿರಣ್ಣ, ನೀರು ಹೊಳೆಯಲ್ಲಿ ನಿಂತು ಊರೆಲ್ಲ ಅರಿಗೆಡದು ಹೋದಾರು ಕೇಳಿರಣ್ಣ, ಸಂದು ಸುಳಿವು ಅಡಿಗ್ಯಾವು ಶರಣರೆಚ್ಚುತ್ತಾರ ಕೇಳಿರಣ್ಣ, ಶಿವಾಲಯವ ನೆತ್ತಲು ಬಂದಾರು ಕೇಳಿರಣ್ಣ. ಇಲ್ಲಿ ನೀರಿನ ಹೊಳೆನಲ್ಲಿ ನಿಂತಿದ್ದೀವಿ ಅಂತ ಗದ್ದಲ ಮಾಡ್ತಾರೆ. ನೀರಿನ ಹೊಳೆ ನೀರನ್ನು ಹರಿಯೋದಕ್ಕೆ ಬಿಡದೆ ತಡೆಯೋ ಪ್ರಯತ್ನ ಮಾಡ್ತಾರೆ. ಸಂದಿ ಗೊಂದಿನಲ್ಲೆಲ್ಲ ಬಚ್ಚಿಟ್ಕೊಳ್ಳೋ ಕೆಲಸ ಮಾಡ್ತಾರೆ. ಶರಣರುಗಳು ಹೆಚ್ಚಾಗ್ತಾ ಹೋಗ್ತಾರೆ. ಶಿವನ ದೇವಸ್ಥಾನಗಳನ್ನ ಧ್ವಂಸ ಮಾಡಿ ಅಲ್ಲಿರುವಂತ ವಸ್ತುಗಳನ್ನ ಲೂಟಿ ಮಾಡುವಂಥವ್ರು ಕೂಡ ಬರ್ತಾರೆ. ಕೊನೆಗೆ ಶರಣರು ಹೆಚ್ಚಾಗ್ತಾ ಹೋಗಿ ಇಂಥವ್ರನ್ನೆಲ್ಲ ನಾಶ ಮಾಡ್ತಾ ಹೋಗ್ತಾರೆ ಅಂತ ಇವ್ರ ವಚನಗಳಲ್ಲಿ ಇಲ್ಲಿ ತಿಳಿಸೋ ಕೆಲಸ ಮಾಡಿದ್ದಾರೆ. ಜೋಳದ ರಾಶಿಯ ಮಾಡಿ ಏಳುವ ನುಡಿಯೆಲ್ಲ ಕೇಳಿರಣ್ಣ, ಏಳೆಂಟು ದಿಕ್ಕಿಲ್ಲಿ ತಳಿಮೇಲು ಬುಡಮೇಲು ಕೇಳಿರಣ್ಣ, ಹೊಟ್ಟೆ ಕಿಚ್ಚಿಗಾಗಿ ಕಟ್ಟಿದ ನುಡಿಯೆಲ್ಲ ಕೇಳಿರಣ್ಣ, ಶ್ರೇಷ್ಠ ಸದ್ಗುರು ಕೊಡೆಕಲ್ಲ ಬಸವಣ್ಣ ಸಾರಿದ ಕೇಳಿರಣ್ಣ.
ಇಲ್ಲಿ ಜೋಳದ ರಾಶಿ ಮಾಡಿ ಹೇಳುವ ಮಾತಲ್ಲ, ಸುಮ್ಮನೆ ಕಾಟಾಚಾರಕ್ಕೆ ಹೇಳಿರುವಂಥ ಮಾತುಗಳೆಲ್ಲ ಇದೆಲ್ಲ ನಿಜವಾದ ಮಾತುಗಳು. ಮುಂದೆ ಆಗುವಂಥ ವಿಷಯಗಳನ್ನ ತಿಳಿಸೋ ಪ್ರಯತ್ನ ಮಾಡ್ತಾ ಇದೀವಿ. ನಂಬೋರು ನಂಬೋದು, ಬಿಡೋರು ಬಿಡ್ಬೋದು. ಇಲ್ಲಿ ಯಾವುದೇ ಸುಳ್ಳು ಮಾತುಗಳನ್ನ ಹೇಳ್ತಾ ಇಲ್ಲ. ಏಳೆಂಟು ದಿಕ್ಕೀಲಿ ತಳಮೇಲು ಬುಡಮೇಲು ಆಗುತ್ತೆ, ನೋಡ್ಕೊಳ್ಳಿ ನೀವು. ಇದು ಯಾರ ಮೇಲೂ ಹೊಟ್ಟೆ ಕಿಚ್ಚು ಪಟ್ಕೊಂಡು ಹೇಳಿರೋ ಮಾತುಗಳಲ್ಲ, ಯಾರೋ ಒಬ್ಬನ್ನ ಹಾಳು ಮಾಡಬೇಕು ಅಂತ ಹೇಳಿರೋ ಮಾತುಗಳಲ್ಲ. ಪ್ರಕೃತಿನಲ್ಲಿ ಬದಲಾಗುವಂಥ ದಿನಗಳು ಬರ್ತಾ ಇದೆ, ಅಂಥದ್ದು ಯಾವಾಗ ನಡೆಯುತ್ತೆ ಅಂತ ತಿಳಿಸಿರೋ ಮಾತುಗಳು. ಅವರು ಬಯಲಾದ 780 ವರ್ಷ ಆದಮೇಲೆ ಇಂಥದ್ದನ್ನೆಲ್ಲ ನಡೆಯುತ್ತೆ ಅಂತ ಅವರು ಬರೆದಿದ್ದು ಅದೇ ಕಾರಣಕ್ಕೋಸ್ಕರ. ಇದೆಲ್ಲ ಆ ಸಮಯದಲ್ಲಿ ನಡೆಯುತ್ತಾ ಹೋಗುತ್ತೆ ಅಂದ್ರೆ ಈಗ ಆ ಸಮಯ ನಡೀತಾ ಇದೆ. ಇಂಥದ್ದನ್ನೆಲ್ಲ ಯಾರ ಮೇಲೆ ಹೊಟ್ಟೆ ಉರಿಗಾಗಿ ಇನ್ನ ಯಾರನ್ನೋ ಹಾಳು ಮಾಡಬೇಕು ಅಂತ ಹೇಳಿರೋ ಮಾತುಗಳೆಲ್ಲ ಇದೆಲ್ಲ ಸತ್ಯವಾದ ಮಾತುಗಳು, ಅರ್ಥ ಮಾಡ್ಕೊಳ್ಳಿ ಅಂತ ತಿಳಿಸಿದ್ದಾರೆ. ಪ್ರತಿ ಸೂರ್ಯ ಮೂಡದ ನಿನ್ನು ಆಕಾಶದಿ ಪ್ರತಿಶುದ್ಧವಾದವಿನ್ನು ಪೃಥ್ವಿ ಬಾಯ್ದೆರೆದಾವಿನ್ನು ಕಲ್ಯಾಣದಿ ಪ್ರತಿಮೆಗಳು ಕುಣಿದಾವಿನ್ನು. ಇಲ್ಲಿ ಎರಡನೇ ಸೂರ್ಯ ಮೂಡೋದ್ರ ಬಗ್ಗೆ ತಿಳಿಸಿದ್ದಾರೆ. ಇದನ್ನ ಎಷ್ಟೋ ಸಲ ನಾವು ಡಿಸ್ಕಸ್ ಮಾಡ್ಬಿಟ್ಟಿದೀವಿ. ಎರಡನೇ ಸೂರ್ಯ ಆಕಾಶದಲ್ಲಿ ಕಾಣಿಸ್ಕೊಳ್ತಾನೆ ಅಂತ. ಸೂರ್ಯ ಅಂದ್ರೆ ಸೂರ್ಯ ಅಲ್ಲ, ಯಾವುದೋ ಒಂದು ನಕ್ಷತ್ರ ಸ್ಫೋಟ ಆಗೋದು ಸೂರ್ಯನ ರೀತಿ ಪ್ರಕಾಶಮಾನವಾಗಿ ಕಾಣುತ್ತೆ. ಇಲ್ಲ ಧೂಮಕೇತು ಭೂಮಿ ಹತ್ರ ಬಂದು ಪಾಸ್ ಆಗುವುದು, ಅದು ಕೂಡ ಸೂರ್ಯನ ರೀತಿ ಪ್ರಕಾಶಮಾನವಾಗಿ ಕಾಣುತ್ತೆ. ಇದೆಲ್ಲ ಇಂಪ್ಯಾಕ್ಟ್ ಆಗುತ್ತೆ ಅಂತಾನೆ ಇವರು ತಿಳಿಸಿರೋದು. ಪೃಥ್ವಿ ಬಾಯಿ ತೆರೆಯುತ್ತೆ, ಭೂಮಿ ಬಾಯಿ ಬಿಡ್ತಾ ಇದೆ ಆಲ್ರೆಡಿ. ಇವುಗಳ ಬಗ್ಗೆನೂ ಅವ್ರು ತಿಳಿಸಿದ್ದಾರೆ, ಭೂಮಿ ಬಾಯಿ ಬಿಡುತ್ತೆ ಅಂತ. ಇನ್ನ ಕಲ್ಯಾಣದಿ ಪ್ರತಿಮೆಗಳು ಕುಣಿದಾವಿನ್ನು, ಕಲ್ಯಾಣ ಪಟ್ಟಣದಿ ಪ್ರತಿಮೆಗಳು ಕುಣಿತಾವೆ. ಇಂಥ ದಿನಗಳೆಲ್ಲ ನಡೀತಾ ಹೋಗ್ತಾವೆ. ಆಗ ಶರಣರು ಬಂದು ಸರಿಯಾದ ಕೆಲಸ, ಸರಿಯಾದ ದಾರಿನ ತೋರಿಸ್ತಾ ಹೋಗ್ತಾರೆ. ಇದೇ ಮಾತುಗಳನ್ನ ಬಸವಣ್ಣವರು ನಿಮಗೆ ತಿಳಿಸುವಂತ ಕೆಲಸ ಮಾಡಿರೋದು. ನೀವು ಅರ್ಥ ಮಾಡ್ಕೊಳ್ಳಿ, ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಅಂತ. ಸುಳ್ಳು ಸ್ವಾಮೀಜಿಗಳನ್ನ ನಂಬಿ ಮೋಸ ಹೋಗ್ಬೇಡಿ. ಯಾವತ್ತೇ ಆಗ್ಲಿ ಸತ್ಯವಾದ ಮಾತುಗಳನ್ನ ಮಾತ್ರ ನಂಬಿ, ಸುಳ್ಳುಗಳನ್ನ ನಂಬೋದಕ್ಕೆ ಹೋಗ್ಬೇಡಿ ಅಂತ ಇವ್ರ ವಚನಗಳಲ್ಲಿ ತಿಳಿಸ್ತಾ ಹೋಗಿದ್ದಾರೆ. ಇಂಥ ವಚನಗಳು ಎಷ್ಟೋ ಇದೆ ನಿಮಗೆ ತಿಳಿಸ್ಬೇಕಾಗಿರೋದು. ಆ ವಚನಗಳನ್ನ ತಿಳಿಸೋ ಕೆಲಸ ನಾನ್ ಮಾಡ್ತಾ ಇರ್ತೀನಿ. ಅರ್ಥ ಮಾಡ್ಕೊಳ್ಳೋದು ಬಿಡೋ ಕೆಲಸ ನೀವು ಮಾಡ್ತಾ ಇರಿ. ಯಾಕೆಂದ್ರೆ ಎಲ್ಲರನ್ನೂ ಒಂದೇ ತಟ್ಟೆನಲ್ಲಿ ಹಾಕಿ ತೂಗೋ ಕೆಲಸ ನಮ್ಮ ಕೈಲೂ ಮಾಡೋದಕ್ಕಾಗೋದಿಲ್ಲ. ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ರೀತಿ ಇರುತ್ತೆ. ನಮಗ್ ಗೊತ್ತಿರೋ ವಿಷಯಗಳನ್ನ ನಾವು ತಿಳಿಸೋ ಕೆಲಸ ಮಾಡ್ತಾ ಇರ್ತೀವಿ. ನಿಮ್ಮ ದಾರಿನಲ್ಲಿ ನೀವು ಹೋಗಿ ಯಾವತ್ತೋ ಒಂದು ದಿನ ಇದು ಸರಿ ಅನ್ಸ್ದಾಗ ಆದ್ರೂ ಈ ಕಡೆ ಬರೋ ಒಂದು ಪ್ರಯತ್ನ ಮಾಡಿ ಅಂತ ಹೇಳ್ತಾ ಇನ್ನ ಬೇರೆ ಬೇರೆ ವಿಷಯಗಳನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.